ತಾವೆಲ್ಲ ಇಲ್ಲಿಯವರೆಗೆ ಉಜ್ಜಯಿನಿ ಪೀಠದ ಸಿದ್ಧಲಿಂಗ ಜಗದ್ಗುರುವರ ಚರಿತ್ರೆಯನ್ನು ತಾವೆಲ್ಲ ಕೇಳ್ಕೊಂತ ಬಂದಿದ್ದೀರಿ. ಅವರು ಎಂಥವರು ಅಂತ ಕೇಳಿದರೆ ಮುಂದಿನ ದಿನಗಳಲ್ಲಿ ಅವರೆಲ್ಲ ನಿಮಗೆ ಮಾಹಿತಿ ಹೇಳ್ತಾರೆ. ಅವರೆಲ್ಲ ದೇವರು ಹೆಂಗದನ ಅಂತ ಯಾರಾದರೂ ನೋಡಿದಿರ? ನೋಡಿರ ನೀವು ಯಾರು? ದೇವರು ಹೆಂಗದನ ಅಂತ ನಾವು ಹೇಳಲಿಕ್ಕೆ ಹೆಂಗೆ ಸಾಧ್ಯ ಇಲ್ಲವೋ ಹಾಗೆ ಅವರ ಚರಿತ್ರೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಹಾಪುರುಷರು. ಕವಿ ಕಟ್ಯಾನ, ಆದ್ರೆ ದೇವರು ನಾನು ಹೀಗೆ ಅದನ ಅಂತ ಹೇಳಿ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲವೋ ಅವರ ಚರಿತ್ರೆ ಸಹಿತ ಇದೇ ರೀತಿ ಇತ್ತು ಅಂತ ಹೇಳಲಿಕ್ಕೆ ಬಹಳ ಕಷ್ಟ. ಅದು ಅಪರೂಪ. ನೀವು ಏನೂ ಮಾಡೋದು ಬೇಡ. ಈ ಕ್ಷಣದಿಂದ 11 ದಿವಸದ ಕಾಲ ಸಿದ್ಧಲಿಂಗ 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 ಅಂತ ನಾಮಸ್ಮರಣೆ ಮಾಡಿ 11 ದಿವಸದೊಳಗೆ ನೀವೇನು ಬೇಡ್ಕೊಂಡಿರ್ತೀರಿ ಅದು ಆಗಲಿಲ್ಲ ಅಂತ ಕೇಳಿ ನನ್ನ ಮಾತು. ಅಷ್ಟು ಶಕ್ತಿ ಆ ತಪಸ್ಸಿಗೆ ಐತಿ. ಅಂಥವರ ಪುರಾಣ ಪ್ರವಚನವನ್ನು ತಾವೆಲ್ಲ ಕೇಳ್ತಾ ಇದ್ದೀರಿ. ಯುರೋಪ್ ದೇಶ ಅಂತ ಐತೆ, ಕೇಳಿರಲ್ಲ? ನೋಡಿಲ್ಲ ನೀವಂತೂ ನೋಡಿಲ್ಲ, ಕೇಳಿರಿ. ಆ ದೇಶದೊಳಗಡೆ ಒಂದು ಪಕ್ಷಿ ಐತೆ, ಅದಕ್ಕೆ ಹೋಮ ಅಂತ ಕರೀತಾರೆ. ಏನಂತ ಕರೀತಾರೆ? ಹೋಮ ಅಂತ ಕರೀತಾರೆ. ಈ ದೇವಸ್ಥಾನಗಳ ಮುಂದೆ ಹೋಮ ಮಾಡೋದು ನೋಡಿರಲ್ಲ? ನೋಡಿರಲ್ಲ. ಅದಕ್ಕೆ ಹೋಮದ ಕುಂಡ ಅಂತ ಕರೀತಾರೆ ನಮ್ಮ ಭಾಗದಲ್ಲಿ. ಇಂತಹ ಹೆಸರನ್ನ ಉಳ್ಳಂತಹ ಹೋಮದ ಪಕ್ಷಿ ಅದು ಯುರೋಪ್ ದೇಶದಲ್ಲಿ ಕಾಣ್ತದೆ. ಭಗವಂತ ಆ ಪಕ್ಷಿಗೆ 3 ದಿವಸ ಬದುಕುವಂತ ಅವಕಾಶ ಕೊಟ್ಟಿದ್ದಾರಂತೆ. ಎಷ್ಟು ದಿವಸ? 3 ದಿವಸ ಬದುಕ್ತದಂತೆ. ಒಂದು ದಿವಸ ಆಕಾಶದಲ್ಲಿ ಹುಟ್ಟುತ್ತದೆ, ಎರಡನೇ ದಿವಸ ಪ್ರಪಂಚವನ್ನು ಸುಂದರವಾಗಿ ಅನುಭವಿಸಿ ಹೋಗ್ತದೆ, ಮೂರನೇ ದಿವಸದ ಪ್ರಪಂಚದಲ್ಲಿ ಅದೇ ಆಕಾಶದಲ್ಲಿ ಪ್ರಾಣವನ್ನು ಬಿಡುತ್ತದೆ. ಇದು ಹೋಮದ ಪಕ್ಷಿಯ ವೈಶಿಷ್ಟ್ಯ. 3 ದಿವಸ ಬದುಕುವ ಹೋಮ ಪಕ್ಷಿ ಜಗತ್ತನ್ನ ಸುಂದರವಾಗಿ ಆನಂದವಾಗಿ ಅನುಭವಿಸಿ ಹೋಗ್ತದೆ. ನಮಗೆ ನಿಮ್ಗೆ ಎಷ್ಟು ವರ್ಷ ಕೊಟ್ಟಾನ? ಎಷ್ಟು ವರ್ಷ ಕೊಟ್ಟಾನ? ಮಾತು ಬರ್ತಾವಿಲ್ಲ ನಿಮ್ಗೆ? ಎಷ್ಟು ವರ್ಷ ಕೊಟ್ಟಾನ್ರಿ? 100 ವರ್ಷ ಕೊಟ್ಟಾನ ಅಂತೀರಿ, ಹೌದಾ? ನಿಮಗೆ 100 ವರ್ಷ ಏನ್ ಕೊಟ್ಟಾನೋ ಅದಕ್ಕೆ 3 ದಿವಸ ಕೊಟ್ಟಾನ. 3 ದಿವಸ ಇಡೀ ಪ್ರಪಂಚವನ್ನ ಸುಂದರವಾಗಿ ಅನುಭವಿಸಿ ಹೋಗ್ತದೆ. 100 ವರ್ಷ ಹೆಂಗ ಬದುಕಬೇಕು ಅನ್ನೋದನ್ನೇ ಪುರಾಣ ಪುಣ್ಯ ಕಥೆಗಳು ತೋರಿಸಿಕೊಡ್ತವೆ.
ಅವರು ಮಾತನ್ನು ಹೇಳಿದ್ರು, ನಮ್ಮ ಶಿವಾಚಾರ್ಯ ಒಂದು ಮಾತು ಹೇಳಿದ್ರು, ಕರ್ನಾಟಕದ ಒಳಗಡೆ ಎಲ್ಲರೂ ಹುಟ್ಟಿಯಾರ ಅಂತ ಹೇಳಿದ್ರು. ನಾಥ ಸಂಪ್ರದಾಯ ಹುಟ್ಟಿದ್ದಾರೆ, ಆರೂಢ ಸಂಪ್ರದಾಯ ಹುಟ್ಟಿದ್ದಾರೆ, ಗುರು ಪರಂಪರೆ ಹುಟ್ಟಿದ್ದಾರೆ, ವಿರಕ್ತ ಪರಂಪರೆ ಮಠಾಧೀಶರು ಹುಟ್ಟಿದ್ದಾರೆ ಅಂತ. ಇಂತಹ ಪವಿತ್ರವಾದಂತಹ ಪುಣ್ಯ ಭೂಮಿಯಲ್ಲಿ ಅದರಲ್ಲೂ ಸಹಿತ ದೇವರ ಭೂಪುರ ಗ್ರಾಮ ಇದೆಯಲ್ಲ, ಅತ್ಯಂತ ಪವಿತ್ರವಾದ ಪುಣ್ಯ ಭೂಮಿ ಇದು. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಒಬ್ಬ ಆರೂಢ ಜ್ಯೋತಿಯನ್ನ ಸೃಷ್ಟಿ ಮಾಡಿದಂತಹ ಕೀರ್ತಿಯಾಗಿದೆ ಅಂದ್ರೆ ಅದು ಗಜದಂಡ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗಿದೆ. ಸಿದ್ಧಾರೂಢರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಸಿದ್ಧಾರೂಢರು ಒಂದು ದಿವಸ ನವಲಗುಂದ ಅಂತ ಬರ್ತದೆ, ಅಲ್ಲಿ ಪುರಾಣ ಪ್ರವಚನ ಹೇಳಕ್ ಹೋಗಿರ್ತಾರೆ ಅವ್ರು. ಹೆಂಗ ನಮ್ಮ ಶಿವಾಚಾರ್ಯರಲ್ಲಿ ಬಂದಾರಲ್ಲ, ಹಂಗ ನವಲಗುಂದ ಒಳಗ ಪ್ರವಚನಗಳು ಹೇಳಕ್ ಪ್ರಾರಂಭ ಮಾಡ್ತಾರೆ. 21 ದಿವಸ ಪುರಾಣ ಪ್ರವಚನ, ಒಂದು 5-6 ದಿವಸ ಆಗುತ್ತೆ, 10 ದಿವಸಗಳ ಕಾಲ ಕಳೆಯುತ್ತೆ. ಅಲ್ಲೇ ಒಬ್ಬರು ಶರಣರಾದ ಹೋಗುವಂತ ನವಲಗುಂದದ ನಾಗಲಿಂಗ ಅಂತ ಅದಾರ. ಸಿದ್ಧಾರೂಢ ಪ್ರವಚನ ಮಾಡಕತ್ತಾರ, ಹೋಗಿ ಒಂದಿಷ್ಟು ಕೇಳ್ಕೊಂಡು ಬರಬೇಡ ಅಂತ ಅವರೆಲ್ಲ ಶಿಷ್ಯರನ್ನು ಕರ್ಕೊಂಡು ಕೇಳಕಂತ ಬರ್ತಾರೆ. ಹಿಂದ್ಗಡೆ ಕೂತ್ಕೊಂಡು ಎಲ್ಲ ಪ್ರವಚನವನ್ನ ಕೇಳ್ತಾರೆ. ಕೇಳಿದ ಮೇಲೆ ನವಲಿಂಗದ ನಾಗಲಿಂಗ ಅಜ್ಜ ಎದ್ದು ನಿಂದಿರ್ತಾರೆ. ಸಿದ್ಧಾರೂಢರೇ, ನನಗೊಂದು ಅವಕಾಶ ಮಾಡಿಕೊಡ್ರಿ, ನಾನೊಂದೆರಡು ಮಾತನಾಡಬೇಕಾಗಿತ್ತು ಅಂತ ಕೇಳ್ತಾರೆ. ಏ ಶರಣ ಬಂದಾರಪ್ಪ, ಅವಕಾಶ ಮಾಡಿಕೊಡ್ರಿ ಅಂತೇಳಿ ಸಿದ್ಧಾರೂಢರು ಕರೀರಪ್ಪ ಅಂತ ಹೇಳ್ತಾರೆ. ಬರ್ತಾರೆ ವೇದಿಕೆ ಮೇಲೆ ಬಂದು ಅವ್ರ ಕೈಯಾಗ ಮೈಕ್ ಕೊಡ್ತಾರೆ, ಮಾತುಗಳನ್ನು ಪ್ರಾರಂಭ ಮಾಡ್ತಾರೆ. ಮುಂದೆ ಕುಂತಂತವರೇ ಕಳ್ಳರೆ, ಅವ್ರ ಮಾತುಗಳು ಪ್ರಾರಂಭ. ಹಿಂದೆ ಕುಂತಂತಾರೆ ಮೋಸಗಾರರೇ, ಏನೇನು ನಮ್ಮ ಮನಸ್ಸಿನೊಳಗೆ ಅದಾವಲ್ಲ, ಕೆಟ್ಟ ಪದಗಳು ಅದಾವಲ್ಲ, ಎಲ್ಲವನ್ನು ಶುರು ಮಾಡಿಬಿಡ್ತಾರೆ ಅವರು ನಾಗಲಿಂಗಜ್ಜವರು. ಹಿಂದೆ ಕುಂತವ್ರಂಥವ್ರು, ಮುಂದೆ ಕುಂತರಂಥವ್ರು, ಬಗಲ ಕುಂತಂಥವ್ರು, ನಡು ಕುಂತು ಇಂಥವ್ರು, ಏನೇನು ಯಾವ ಶಬ್ದಗಳು ನಮ್ಮ ಬಾಯಿಂದ ಬರ್ತಾವ ಎಲ್ಲವನ್ನು ಒದರಿ ಬಿಡ್ತಾರೆ. ಮಂದಿ ಕೇಳಿದ್ರು ಕೇಳಿದ್ರು ಕೇಳಿದ್ರು, ಶಾಂತ ಆಯ್ತು, ಭಾಷಣ ಮುಗಿಸಿದ್ರು, ಹೋದ್ರು. ಮತ್ತೆ ಮರು ದಿವಸ ಬಂದರು ಸಿದ್ಧಾರೂಢರು, ಪ್ರವಚನ ಮುಗೀತು, ಮತ್ತೆ ಹೇಳ್ತೀನಿ ಅಂತ ನಾಗಲಿಂಗಜ್ಜ, ಇವತ್ತೊಂದೊಂದು 5 ನಿಮಿಷ ಕೊಡ್ರಿ, ನಾನು ಮಾತಾಡ್ಬೇಕಂತ.
ಅಲ್ಲಿದ್ದವರು ಯಾರೋ ಒಬ್ಬರು ನಿಂತು, ನಿನ್ನೆ ನೀನು ಪುರಾಣ ಕೇಳಿಯಪ್ಪ, ಮತ್ತೆ ಇವತ್ತಿನ ಪುರಾಣ ಏನು ಕೇಳಬೇಕು ಅಂತ ಅವ್ರು ಯಾರೋ ನಿಂತು ಹೇಳಿದ್ರು. ಅವಾಗಂದ್ರು ನಾಗಲಿಂಗ ಅಂತಾನೆ, ಸಿದ್ಧಾರೂಢರು 15 ದಿವಸಗಳ ಕಾಲ ಪುರಾಣ ಹೇಳಿದ್ರು, ನಿಮಗೆಲ್ಲ ಪ್ರವಚನ ಮಾಡಿದ್ರು. ನಾನು ಒಂದೇ ದಿವಸ ಮಾತಾಡೀನಿ, ನನ್ನ ಶಬ್ದಗಳೆಲ್ಲ ನಿಮ್ಗೆ ಕಿವಿಯಾಗ ತುಂಬ್ಯಾವ, ನಾ ಮಾತಾಡಿದ್ದೆಲ್ಲ ನಿಮ್ಗೆ ನೆನಪದವ. 15 ದಿವಸ ಕಾಲ ಸಿದ್ಧಾರೂಢರು ಪ್ರವಚನ ಮಾಡಿದ್ರು ಯಾರೂ ನೆನಪೇ ಇಲ್ಲ ಅಂತಂದ್ರ ನೀವೆಂತ ಮನುಷ್ಯರು ಅಂತ ಪ್ರಶ್ನೆ ಮಾಡಿದ್ರು. ಯಾಕೆ ಈ ಪ್ರಸಂಗವನ್ನು ಹೇಳ್ತೀನಿ ಅಂತಂದ್ರೆ, ಮನುಷ್ಯನಾದವನು ಒಳ್ಳೆಯ ಮಾತುಗಳನ್ನು ಕೇಳಬೇಕು. ಅದಕ್ಕ ಸುಭಾಷಿತಕಾರ ಒಂದು ಮಾತನ್ನು ಬರೀತಾನೆ, ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಮನ್ನಂ ಸುಭಾಷಿತಂ ಅಂತ ಬರೀತಾನೆ. ಜಗತ್ತಿನಲ್ಲಿ ಮೂರು ಬಹಳ ಮುಖ್ಯ ಅಂತ ಮನುಷ್ಯನಿಗೆ, ಮೂರು ಬಹಳ ಮುಖ್ಯ ಅಂದ್ರೆ ಯಾವ್ಯಾವ್ದು ಅಂತಂದ್ರೆ, ಒಂದನೇದು ಅನ್ನ, ಎರಡನೇದು ನೀರ, ಮೂರನೇದು ಒಳ್ಳೆಯ ಮಾತುಗಳು. ಮಹಾತ್ಮರ, ಶರಣರ, ಸಂತರ, ಶಿವಯೋಗಿಗಳ ಚರಿತ್ರೆಗಳನ್ನ ಕೇಳ್ತಾರಲ್ಲ, ಅದೇ ಸುಭಾಷಿತ ಅಂತ ಬರೀತಾರೆ. ಅಂತಹ ಮಾತುಗಳನ್ನ ನೀವೆಲ್ಲ ಶ್ರದ್ಧಾಪೂರ್ವಕವಾಗಿ ಭಕ್ತಿಯಿಂದ ಇವತ್ತು ಎಲ್ಲ ತಾವೆಲ್ಲ ಕೇಳ್ತಾ ಇದ್ದೀರಿ. ಸಿದ್ಧಲಿಂಗ ಶಿವ ಭಗವತ್ಪಾದರ ಬಗ್ಗೆ ಮಾತನಾಡಿದ್ರೆ ಅತಿಶಯೋಕ್ತಿ ಆಗ್ತದೆ. ಮಹಾತ್ಮರ ಬಗ್ಗೆ ಹೇಳುವುದನ್ನು ಬಹಳ ಕಷ್ಟ. ಯಾಕಂತಂದ್ರೆ ಅವರ ಚರಿತ್ರೆನೇ ಹಾಗಿದೆ. ಅವರ ಹೆಸರ, ಅವರ ನಾಮ ಯಾರು ದಿನ ಸದಾ ಕಾಲ ಸ್ಮರಣೆ ಮಾಡ್ತಾರೋ ಅವರ ಬದುಕು ಬಂಗಾರವಾಗ್ತದೆ ಅಂತ ಅರ್ಥ ಮಾಡಿಕೊಳ್ಬೇಕು. ಬಹುಶಃ ದೇವರ ಗುಂಪಿನ ಮಹಾಮಠ ಇಡೀ ದೇಶಕ್ಕೆ ಹೆಸರುವಾಸಿಯಾದಂತಹ ಮಠ ಇದು. ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು, ಒಬ್ಬ ಶಿಷ್ಯನನ್ನ ಜಗತ್ತಿಗೆ ಕೊಟ್ಟಂತ ಕೀರ್ತಿ ಯಾರಿದ್ರೆ ಅದು ಗಜದಂಡ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ಅರ್ಥ ಮಾಡಿಕೊಳ್ಬೇಕು. ಸಿದ್ಧಾರೂಢನ ಆರೂಢರ ಸ್ಥಿತಿಯನ್ನ ತಲುಪಿಸುವಂತಹ ಕೈಂಕರ್ಯವನ್ನ ಆಶೀರ್ವಾದ ಮಾಡಿದವರು ಯಾರಾಗಿದ್ರೆ ಅದು ನಿಮ್ಮೂರಿನ ಗಜದಂಡ ಶಿವಾಚಾರ್ಯರು ಅರ್ಥ ಮಾಡಿಕೊಳ್ಬೇಕು. ಇವತ್ತು ಗಜದಂಡ ಶಿವಾಚಾರ್ಯರ ಹೆಸರು ಉಳಿತಂದ್ರೆ ಅದು ಸಿದ್ಧಾರೂಢರ ಶಿಷ್ಯನಾಗಿರುವಂತಹ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಬೇಕು. ಆ ನೆಲೆಗಟ್ಟಿನಲ್ಲಿ ಶ್ರೀಮಠದಲ್ಲಿ ಈ ವರ್ಷದಿಂದ ಪರಮ ಪೂಜ್ಯರು ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಯವರ ಚರಿತ್ರೆನ ತಮ್ಮ ಮುಂದೆ ಉಣಬಡಿಸ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಭಗವಂತನ ಆಶೀರ್ವಾದ ಸದಾಕಾಲ ಆಗಿರಲಿ. ಆ ಚರಿತ್ರೆಯನ್ನ ಶ್ರದ್ಧಾಪೂರ್ವಕವಾಗಿ ಕೇಳಿ, ಭಕ್ತಿಯಿಂದ ಕೇಳಿ, ಬೇಡಿದ್ದನ್ನು ಕೊಡುವಂತಹ ಶಕ್ತಿ ಆ ಶಿವಯೋಗಿ ಇದೆ ಎನ್ನುವ ಮಾತುಗಳನ್ನು ಹೇಳ್ತಾ, ಪರಮ ಪೂಜ್ಯ ಅಭಿನವ ಗಜೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಬಗ್ಗೆ ಮಾತನಾಡಿದ್ರೆ ಬಹಳ ಕಷ್ಟ ಆಗುತ್ತೆ. ಅವರೆಲ್ಲ ಒಡನಾಡಿಗಳು, ನಾವೆಲ್ಲ. ನಿಮ್ಮೂರಿನ ಸ್ವಾಮಿಗಳು ಎಷ್ಟು ಸೌಜನ್ಯ ಅಂತಂದ್ರೆ, ಯಾರೇ ಬರಲಿ, ಎಂಥವರೇ ಬರಲಿ, ಅವರು ನನ್ನವರು, ಅದು ನಮ್ಮ ಮಠದ ಶಿಷ್ಯರು ಎನ್ನುವಂತಹ ಮನೋಭಾವ ಹೊಂದಿದಂತಹ ಸ್ವಾಮಿಗಳು ಯಾರಾದ್ರೂ ಇದ್ರೆ ಅದು ನಮ್ಮೂರಿನ ಸ್ವಾಮಿಗಳು ಅಂತ ಅರ್ಥ ಮಾಡಿಕೊಳ್ಬೇಕು. ಅಂತಹ ಸ್ನೇಹಪರವಾದಂತಹ ಪೂಜ್ಯರು, ಪೂಜ್ಯರ ಮಾರ್ಗದರ್ಶನದಲ್ಲಿ ನೀವೆಲ್ಲರೂ ನಡೆಯಿರಿ. ಅದಕ್ಕಿಂತ ಹೆಚ್ಚಾಗಿ ಪೂಜ್ಯರು ಅಮರೇಶ್ವರರ ಗುರುಗಳು. ಬಹುಶಃ ಅಮರೇಶ್ವರ ಬಗ್ಗೆ ಮಾತನಾಡುವುದು ನಿಮಗೆಲ್ಲ ಗೊತ್ತಿದೆ. ಈ ನಾಡಿನಲ್ಲಿ ಅತ್ಯಂತ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾದಂತಹ ಅಮರೇಶ್ವರ ಕ್ಷೇತ್ರ, ಆ ಕ್ಷೇತ್ರ ಅಧಿಪತಿಗಳಾಗಿ ಅಭಿನವ ಗಜದಂಡ ಶಿವಾಚಾರ್ಯರು ನಿಮ್ಮನ್ನೆಲ್ಲ ಅನುಮೋದಿಸ್ತಾ ಇದ್ದಾರೆ. ಅವರ ಆಶೀರ್ವಾದ ನಿಮ್ಮ ಮೇಲೆ ಸದಾಕಾಲ ಇರಲಂತ ಹಾರೈಕೆ ವ್ಯಕ್ತ ಮಾಡಿ ನಾಲ್ಕು ಮಾತು.